ಆ, ನಮಸ್ಕಾರ. ಆ, ಇವತ್ತಿನ ದಿವಸ ಈಗ ನಮ್ಮ ಡಾಕ್ಟ್ರ್ ತಮ್ಗೆ ಹೇಳಿದಂತೆ ಪೇಷಂಟನ್ನು ಎಚ್ಚರವಾಗಿಟ್ಟು ಆಪರೇಷನ್ ಮಾಡಿದಂಥ ಒಂದು ರೆಕಾರ್ಡು ಭಾರತದಲ್ಲೇ ಮಾಡಿದ್ದಾರೆ ಅಥವಾ ಏಷ್ಯಾದಲ್ಲೇ ಮಾಡಿದಾರಂದ್ರೂ ಪರವಾಗಿಲ್ಲ. ಕೊಳಲು ಊದ್ತಾ ಆಮೇಲೆ ಕೆಲವು ಜನರು ಐಸ್ ಕ್ರೀಮ್ ತಿಂತ ಮಾಡಿದ್ದಾರೆ. ಹಾಂ, ಮಾಡ್ತಾ ಇದ್ದಾರೆ. ಅಂದ್ರೆ ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿರ್ಬೇಕು ಪೇಷಂಟದ್ದು, ಮತ್ತು ಅವನೆಲ್ಲ ಸ್ಪೇರ್ ಪಾರ್ಟ್ಗಳು ಸರಿಯಾಗಿ ಇವೆ ಅನ್ನೋದನ್ನು ಖಾತ್ರಿ ಮಾಡಿಕೊಂಡು ಮುಂದೆ ಸಾಗಬೇಕು ಸರ್ಜರಿ ಮಾಡುವಾಗ ಅನ್ನೋ ದೃಷ್ಟಿಯಿಂದ. ಇದಕ್ಕೆ ಎಷ್ಟೇ ಖರ್ಚು ಹೊರಗಡೆ ಸಿಕ್ಕಾಪಟ್ಟೆ ಬರುತ್ತೆ, ಯಾಕಂದ್ರೆ ಮಾಡೋರು ಭಾಳ ಕಡಿಮೆ ಜನ ಅದಾರ ಅಂದಾಗ ಖರ್ಚು ಬರುತ್ತೆ. ಹತ್ತು ಲಕ್ಷಕ್ಕೆ ಮೇಲ್ಪಟ್ಟು ಖರ್ಚು ಮಾಡುವಾಗ ನಮ್ಮ ಡಾಕ್ಟರ್ಸು ಅದನ್ನು ಒಂದು ಲಕ್ಷದಿಂದ ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಖರ್ಚು ಮಾಡಿಕೊಡ್ತಾರೆ. ಅದು ಅಲ್ಲದೆ ಸರ್ಕಾರಿ ಯೋಜನೆಗಳಿದ್ದು ಅಂತಂದ್ರೆ ಆ ಯೋಜನೆಗಳಲ್ಲಿಯೂ ಸಹಿತ ಈ ಸರ್ಜರಿ ಮಾಡ್ತಾರೆ. ಒಂದು ವೇಳೆ ಅತಿ ಬಡವರಿದ್ರಂತಂದ್ರೆ ನಾವು ನಮ್ಮದೇ ಆದಂಥ ಒಂದು ನಿಧಿ ಮಾಡ್ತಾ ಇರ್ತೀವಿ, ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಕೆಲವು ಪೇಷಂಟ್ಗಳು ನಮ್ಮಲ್ಲಿ ಮಹಾರಾಷ್ಟ್ರದ ಪೇಷಂಟ್ಗಳಿದ್ದು ಅಂತ.